ಬೈಲಹೊಂಗಲ ಸಮೀಪದ ಸುಕ್ಷೇತ್ರ ಇಂಚಲ ಗ್ರಾಮದಲ್ಲಿ ಮೇ ಮೂವತ್ತೊಂದರಂದು ಮುಂಜಾನೆ ಹತ್ತು ಗಂಟೆಗೆ ಶ್ರೀ ಅಂಬಾ ಪರಮೇಶ್ವರಿ ದೇವಸ್ಥಾನದಿಂದ ಪೂರ್ಣ ಕುಂಭದೊಂದಿಗೆ ಶ್ರೀ ಬೀರಲಿಂಗೇಶ್ವರ ಮೂರ್ತಿಯ ಪುರಪ್ರವೇಶ ಮಾಡಿಕೊಂಡರು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಉತ್ಸವದೊಂದಿಗೆ ಸಾಗಿತು. ಡೊಳ್ಳು, ವಾಲಗ, ಭಂಡಾರ ಎರಚುವುದು ನೋಡುಗರ ಕಣ್ಮನ ಸೆಳೆಯಿತು. ಎಲ್ಲರೂ ಬೀರೇಶ್ವರ ಮಹಾರಾಜ್ ಕಿ ಜೈ ಎಂದು ಕೂಗಿದರು. ತದನಂತರ ಮೂರ್ತಿಯ ಪ್ರವೇಶದ ನಂತರ ಪ್ರಸಾದ ಸೇವೆಯು ಜರುಗಿತು. ಗ್ರಾಮದೆಲ್ಲೆಡೆ ಹಬ್ಬದ ವಾತಾವರಣ ಜರುಗಿತು. ಶ್ರೀ ಬೀರಲಿಂಗೇಶ್ವರ ಮೂರ್ತಿಯ ಜಲನ್ಯಾಸ, ಧ್ಯಾನನ್ಯಾಸ, ಪುಷ್ಪನ್ಯಾಸ ನೆರವೇರಿಸಿ ಗದ್ದಿಗೆಗೊಳಿಸಿದರು. ತದನಂತರ ಸಾಯಂಕಾಲ ಐದು ಗಂಟೆಗೆ ಬೇರೆ ಬೇರೆ ಗ್ರಾಮಗಳಿಂದ ಪಲ್ಲಕ್ಕಿ ಹಾಗೂ ಡೊಳ್ಳುಗಳು ಆಗಮಿಸಿದ್ದವು. ರಾತ್ರಿ ಹತ್ತು ಗಂಟೆಗೆ ವಾಲಗವು ನಡೆಯಿತು. ಹಾಗೂ ಇದೇ ಸಂದರ್ಭದಲ್ಲಿ ಗ್ರಾಮದ ಗುರು ಹಿರಿಯರು, ಗಣ್ಯರು, ಯುವಕರು, ಮಹಿಳೆಯರು, ಸಂಘ ಸಂಸ್ಥೆಯರು ಭಾಗಿಯಾಗಿದ್ದರು.